ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಯುವಕ ಅತ್ಯಾಚಾರ ಕಾಮರೆಡ್ಡಿ ಜಿಲ್ಲೆಯ ಬಣ್ಸುವಾಡ್ ಪಟ್ಟಣದಲ್ಲಿ ಮತ್ತೊಂದು ದೌರ್ಜನ್ಯ ಬೆಳಕಿಗೆ ಬಂದಿದೆ ಬೋರ್ಲಾಂ ರಸ್ತೆಯಲ್ಲಿ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಲು ಯತ್ನಿಸುತ್ತಿದ್ದ ಯುವಕನನ್ನು ಪೊಲೀಸರು ತಡೆದಿದ್ದಾರೆ ಬಾಲಕಿಯಿಂದ ಪೊಲೀಸರು ವಿವರ ಪಡೆದರು ಆರೋಪಿ ಸೋಮೇಶ್ವರನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಸೋಮೇಶ್ವರ್ ಬಾಲಕಿಯನ್ನು ವಂಚಿಸಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದ ಎಂದು ಪೊಲೀಸರು ತಿಳಿಸಿದ್ದಾರೆ

यो अहिले रेडियो 5 मिनेटको हो। के भन्दैछ नि मल्टीमा लेख्नु पर्छ। अटो मेन्ट्रोडे असिस्टेन्ट यसले मान्छ। मैले ಕೂಡ